But an accused, however high and mighty he may be, is an accused only. Let us not get demotivated by such allegations and threats. I, as the head of SIT, promise you that I will work without fear or favor and bring to justice all criminals and accused in our cases. I also promise you that I will protect you from all the external influences ಅಂತ ಪತ್ರ ಬರೆದವರು. ತಪ್ಪೇನಿದೆ ಇದರಲ್ಲಿ? ಅವರ ಸಬಾರ್ಡಿನೇಟ್ಸ್ಗೆ, ಈ ಕೇಸನ್ನು ಹ್ಯಾಂಡಲ್ ಮಾಡುವಂಥ ಸಬಾರ್ಡಿನೇಟ್ಸ್ಗೆ ನೀವು ಯಾವ ಕಾರಣಕ್ಕೂ ಇವರು ಮಾಧ್ಯಮದ ಮೂಲಕ ನಿಮಗೆ ಎದುರಿಸುವಂಥದ್ದು, ಥ್ರೆಟ್ನ್ ಮಾಡುವಂಥದ್ದು, ನೋಡ್ಕತೀನಿ ಅನ್ನುವಂಥದ್ದು, ನೆಕ್ಸ್ಟ್ ನಮ್ಮ ಸರ್ಕಾರ ಬರುತ್ತೆ ಅನ್ನುವಂಥದ್ದು, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ ಅನ್ನುವಂಥದ್ದು, ಆಮೇಲೆ ಅಮಿತ್ ಶಾ ಅವರು ಲೆಟರ್ ಬರೆದ್ಬಿಟ್ಟು ಇವನು ವಾಪಸ್ ತಗೊಳ್ಳಿ ಅಂತ ಬರೆಯೋದು, ಇವನ್ನ ಪನಿಷ್ ಮಾಡಿ ಅಂತ ಬರೆಯೋದು, ನಿಮ್ಮನ್ನು ಆ ಪ್ರಹ್ಲಾದ್ ಜೋಶಿ ಅನ್ನೋರು ಯೂನಿಯನ್ ಮಿನಿಸ್ಟ್ರು ನೀನು ನೋಡ್ಕೊಂತೀನಿ, ನೀನು ಬಾ, ನಿನಗೆ ಆಮೇಲೆ ಸೊರಾಬುದ್ದೀನ್ ಕೇಸಲ್ಲಿ ಒಬ್ಬರನ್ನ ಜೈಲಲ್ಲಿ ಹಾಕ್ಯಾರಲ್ಲ 4 ವರ್ಷ, ಅದನ್ನು ಕೋಟ್ ಮಾಡಿ, ಎಕ್ಸಾಂಪಲ್ ಕೋಟ್ ಮಾಡಿ IPS ಆಫೀಸರ್ಸ್ನ ನೀವು ಥ್ರೆಟ್ ಮಾಡ್ತಾ ಇದ್ದೀರಾ. ಹಂಗಾರೆ ನಿಮ್ಮ ಕೇಸ್ನ ಮುಂದುವರಿಸಬಾರ್ದು ಅಂತನಾ? ನಿಮ್ಮ ಕೇಸ್ಗಳನ್ನು ಯಾರ್ಯಾರು ಕೈಗೆ ಎತ್ಕೊಂಡಿದ್ದಾರೆ ಅವ್ರ ವಿರುದ್ಧ ಎಲ್ಲ ನೀವು ಅಟ್ಯಾಕ್ ಮಾಡುವಂಥ ಕೆಲಸ ಮಾಡೋದಾ ಕುಮಾರಸ್ವಾಮಿ ಅವರೇ? ಅವರೆಲ್ಲ ಕೆಟ್ಟವರೇ. ಜಡ್ಜ್ ವಿರುದ್ಧನೂ ಮಾತಾಡಿದ್ದೀರಿ ನೀವು ಸಹ. ನೀವು ಡಿ ಕುನ್ಹಾ ಅವ್ರ ವಿರುದ್ಧ, ಜಸ್ಟಿಸ್ ಡಿ ಕುನ್ಹಾ ಅವ್ರ ವಿರುದ್ಧ ಮಾತಾಡಿದ್ದೀರ ನೀವು. ಯಾರ್ಯಾರು ಯಾವ್ಯಾವ ಜಡ್ಜ್ಗಳು ನಿಮ್ಮ ವಿರುದ್ಧ ಜಡ್ಜ್ಮೆಂಟ್ ಕೊಟ್ಟರೆ ಅವರೆಲ್ಲ ನಿಮ್ಮ ಕೆಟ್ಟವರ ವೈರಿಗಳ, ಅವ್ರನ್ನೆಲ್ಲ ಮಾಧ್ಯಮದ ಮುಂದೆ ಬಂದು ಹರಾಜು ಹಾಕುವಂಥ ಕೆಲಸವನ್ನು ಮಾಡಿಬಿಡೋದಾ? ಈ ಲೆವೆಲ್ಗೆ ನೀವು ಒಬ್ಬ ಯೂನಿಯನ್ ಮಿನಿಸ್ಟ್ರು, ಎರಡು ಸರಿ ಈ ಚೀಫ್ ಮಿನಿಸ್ಟರ್ ಆಗಿದ್ದರು, ನಿಮ್ಮ ತಂದೆಯವರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು, ಈ ಲೆವೆಲ್ಗೆ ಹೋಗುವಂಥದ್ದು ಪ್ರವೃತ್ತಿ ಬೆಳೆಸ್ಕೊಂಡಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಅದಕ್ಕೆ ಅವರು, there is a famous in English quote by George Bernard Shaw. George Bernard Shaw ಅವರ ಒಂದು ಇದನ್ನು ಕೋಟನ್ನು ಕೋಟ್ ಮಾಡಿದ್ದಾರೆ. "Never wrestle with pigs." ಹಂದಿಗಳ ಜೊತೆ ಯಾವಾಗಲೂ ಗುದ್ದಾಡಬೇಡಿ ಅಂತ. "You both get dirty and the pig likes it." ನೀವು ಹಂದಿ ಜೊತೆ ಗುದ್ದಾಡಕ್ಕೆ ಹೋದರೆ ಹಂದಿ ಗುದ್ದಾಡೋದನ್ನ ಇಷ್ಟಪಡುತ್ತೆ, ಆದರೆ ನೀವು you will become dirty ಅಂತ. ಅದು ಎಂಜಾಯ್ ಮಾಡುತ್ತೆ, ನೀವು will become dirty ಅಂತ ಒಂದು ಕೋಟ್ನ ಕೋಟ್ ಮಾಡಿದ್ರೆ ನಿಮ್ಮನ್ನು ಹಂದಿ ಅಂತ ಎಲ್ಲಂದವ್ರೆ? ಕುಮಾರಸ್ವಾಮಿಯವರು ಹಂದಿ ಅಂತ ಹೇಳೋರ? ಬರ್ನಾಡ್ ಶಾ ಮೇಲೆ ನೀವು ಕೇಸ್ ಹಾಕ್ಯಬೇಕು. ಬರ್ನಾಡ್ ಶಾ ಇಲ್ಲ, ಸತ್ತಾಗ್ಯವ್ರೆ. ಬರ್ನಾಡ್ ಶಾಯಿನ ಬೈಬೇಕಾಗ್ತದೆ ನೀವು ನೆಕ್ಸ್ಟು. ಅವನೇ ಅವನ ಬರ್ನಾಡ್ ಶಾ ಹಿಂಗೆ ಹೇಳಿದ ಸರಿ ಇಲ್ಲ ಅಂತ ನೀವು ಹೇಳಿ ನೆಕ್ಸ್ಟ್ ಇದರಲ್ಲಿ ಪತ್ರಿಕೆ ಹೇಳಿಕೆಯಲ್ಲಿ ಹೇಳಿಕೆ ಕೊಡಬೇಕಾಗ್ತದೆ. ಇದಕ್ಕೆ ನೀವು ಈ ಚಂದ್ರಶೇಖರ್ ವಿರುದ್ಧ ಏನು ಅವ್ರದ್ದು ಪೂರ್ವ ಚರಿತ್ರೆಯನ್ನೆಲ್ಲ ಜಾಲಾಡಿ ಯೂನಿಯನ್ ಮಿನಿಸ್ಟ್ರು ಹೋಮ್ ಮಿನಿಸ್ಟ್ರಿಗೆ ಪತ್ರ ಬರೆಯುವಂಥದ್ದು, ಆಫೀಸರ್ಸ್ಗಳನ್ನ ಥ್ರೆಟ್ ಮಾಡುವಂಥದ್ದು, IPS IAS ಆಫೀಸರ್ಸ್ಗಳನ್ನ ನಿಮ್ಮ ಕಪಿಮುಷ್ಟಿಲಿ ಇಟ್ಕೊಂಡಿದ್ದೀರ ನೀವು. ಸ್ವತಂತ್ರವಾಗಿ ಕೆಲಸ ಮಾಡುವಂಥದ್ದು ಬಿಡ್ತಾ ಇಲ್ಲ ಅನ್ನುವಂಥದ್ದು ನಾವೆಲ್ಲ ದಿನನಿತ್ಯ ಹೇಳ್ತಾ ಇದ್ದೀವಿ. ರಾಹುಲ್ ಗಾಂಧಿ ಅವರು, ಸಿದ್ದರಾಮಯ್ಯ ಸಾಹೇಬರು ನಿರಂತರವಾಗಿ ಹೇಳ್ತಾರೆ.
ಅದನ್ನೇ ಈಗಲೂ ನಾವು ಹೇಳ್ತಾ ಇರುವಂಥದ್ದು. ನೀವು ಎಂಟೈರ್ ಅಫಿಷಿಯಲ್ಸ್ನ IAS, IPS ಆಫೀಸರ್ಸ್ಗಳನ್ನ ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡು ನೀವು ನ್ಯೂಸೆನ್ಸ್ ಮಾಡ್ತಾಯಿದ್ರಿ, ವಿರೋಧ ಪಕ್ಷದವ್ರನ್ನ ಸದೆ ಬಡಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದಕ್ಕೆ ಒಂದು ಉದಾಹರಣೆ ಇದು. SIT ಆಫೀಸರ್ನ ನೀವು IPS ಆಫೀಸರ್ನ, senior most IPS officer next is gonna become DGP. ಆ ಕ್ಯಾಡರ್ ಮನುಷ್ಯನ ನೀವು ಸುಲಿಗೆಗೋರ, ದರೋಡೆಕೋರ, ಕಳ್ಳ, ಚುಳ್ಳ ಅಂತ ನೀವು ಬೈದ್ಬಿಟ್ರೆ ಅವ್ನು ಸುಮ್ಮನೆ ಬಿಡ್ತಾರೆ? ಹಂಗಾರೆ ನಮ್ಮ ವ್ಯಾಪ್ತಿನಲ್ಲಿ ಬರ್ತಾರ ಅವರು? ಸಿದ್ದರಾಮಯ್ಯವ್ರು ಹೇಳ್ಕೊಟ್ಟವ್ರೆ ಅಂತ ನೀವು ಬರೀತೀರ ನೀವು? ಏನು ರೀ ಮಾನ ಮರ್ಯಾದೆ ಬೇಡವೇನ್ರಿ ನಿಮ್ಮೊಬ್ಬರಿಗೆ? ಒಬ್ಬ ಮಂತ್ರಿಗಳಾಗಿದ್ದರು, ಯೂನಿಯನ್ ಮಿನಿಸ್ಟರ್ ಆಗಿದ್ದೀರಿ, ದಿನ ಬೆಳಗ್ಗೆ ಎದುರು ಮುಖ್ಯಮಂತ್ರಿಗಳನ್ನ ಬೈಯೋದು, ಮುಖ್ಯಮಂತ್ರಿಗಳನ್ನ ಅಟ್ಯಾಕ್ ಮಾಡುವಂಥದ್ದು ಬಿಟ್ಟರೆ, ಪ್ರಹ್ಲಾದ್ ಜೋಶಿ ಅವರೇ ಯೂನಿಯನ್ ಮಿನಿಸ್ಟರ್ ಆಗಿದ್ದೀರಿ ಮೂರನೇ ಬಾರಿ, ದುರಂತ ರೀ. ಆ ನಿಮ್ಮ ಹುಬ್ಳಿ ಭಾಗದ ಜನಗಳು ನಿಮ್ಮನ್ನು ಮತ್ತೆ ಮತ್ತೆ ಆಯ್ಕೆ ಮಾಡ್ತಾರಲ್ಲ. ಸಿದ್ದರಾಮಯ್ಯನವ್ರನ್ನ, ಕಾಂಗ್ರೆಸ್ನವ್ರನ್ನ, ರಾಹುಲ್ ಗಾಂಧಿನ, ಸೋನಿಯಾ ಗಾಂಧಿನ, ಪ್ರಿಯಾಂಕಾ ಗಾಂಧಿನ ಬೈಯೋದು ಒಂದು ಬಿಟ್ಟರೆ ಯಾವತ್ತಾದರೂ ಒಂದು ದಿವಸ ಒಂದೇ ಒಂದು ಯೋಜನೆ ತಗೊಂಬಂದಿದ್ದೀನಿ ಅಂತ ಒಂದು ಪ್ರೆಸ್ ಮೀಟ್ ಮಾಡಿರುವಂಥದ್ದು ನಾನಂತೂ ನೋಡಲಿಲ್ಲ. ನಿಮ್ದು ಎಲ್ಲೆಲ್ಲ ಬಿನಾಮಿ ಆಸ್ತಿಗಳಿದ್ದಾವೆ ಅನ್ನುವಂಥದ್ದು ದಯಮಾಡಿ ಒಂಚೂರು ನಿಮ್ಮ ED ಮೂಲಕನೇ ತನಿಖೆ ಮಾಡಿಸಿ. ಎಲ್ಲೆಲ್ಲಿದ್ದಾವೆ, ಯಾವ್ಯಾವ ಸಂಸ್ಥೆಗಳಲ್ಲಿ ನಿಮ್ಮ ಹೂಡಿಕೆ ಇದೆ, ಯಾವ್ಯಾವ ಮಾಧ್ಯಮಗಳಲ್ಲಿ ಹೂಡಿಕೆ ಇದೆ, ಏನು ಎತ್ತ ಅನ್ನುವಂಥದ್ದು ಒಂಚೂರು ತನಿಖೆ ಮಾಡಿಸಿ. ನೀವು ಕೋಲ್ ಮಿನಿಸ್ಟರ್ ಆಗಿದ್ದಾಗ ಯಾರ್ಯಾರಿಗೆ ಕೋಲ್ ಗುತ್ತಿಗೆಯನ್ನು ಕೊಟ್ಟಿದ್ದೀರಿ, ಅವೆಲ್ಲ ಬರ್ತವೆ. ಸೈಕ್ಲಿಕ್ ಪ್ರೋಸೆಸ್ ಇದು, ಸೈಕಲ್ಲು. ಕೆಳಗಡೆ ಇದ್ದವ್ನು ಮೇಲ್ಗಡೆ ಹೋಗ್ತಾನೆ, ಮೇಲ್ಗಡೆ ಇದ್ದವ್ನು ಕೆಳಗಡೆ ಬರಲೇಬೇಕು. 100ಕ್ಕೂ 100ರಷ್ಟು ನೆಕ್ಸ್ಟು ಕಾಂಗ್ರೆಸ್ ಪಕ್ಷ ಹಿಂದೆ ಏನು 70 ವರ್ಷ ಆಳ್ವಿಕೆ ಮಾಡ್ತಲ್ಲ, ಆ ರೀತಿ ಮಾಡಲ್ಲ ನೆಕ್ಸ್ಟು. ನೀವೇನು ಮಾಡಿ ಬುದ್ಧಿ ನಮಗೆ ಹೇಳ್ಕೊಟ್ಟಿದ್ದೀರೋ ಅದನ್ನೇ ರಿಪೀಟ್ ಮಾಡ್ತೀವಿ ನಾವು. 10 ವರ್ಷದಲ್ಲಿ ಏನೆಲ್ಲ ನಮಗೆ ಕಲಿಸ್ಕೊಟ್ಟಿದ್ದೀರಿ ಅದನ್ನೇ ರಿಪೀಟ್ ಮಾಡ್ತೀವಿ ನಿಮಗೆ. ಕಾಯಿರಿ, please wait. Nothing will happen. ಅಲ್ಲಲ್ಲ, ಅವರು ಸೇಡು ಅಂತ ಅಲ್ಲ, ಅವ್ರು ಏನು ನಮ್ಗೆ ಹೇಳ್ಕೊಟ್ಟಿದ್ರೆ ಅದನ್ನು 100% ನಮ್ಗೆ ವಾಪಸ್ ಅವ್ರು ಕೊಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ಅಷ್ಟೇ ನಮ್ಮದು ಉದ್ದೇಶ. ನೆಕ್ಸ್ಟು ಈ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಎರಡನೇ ಬಾರಿ.